Hi friends, welcome back to my channel. ಇದು ಬಂದ್ಬಿಟ್ಟು ಬುಧವಾರದ ವ್ಲಾಗ್. ಬೆಳಗ್ಗೆ ಸುಮಾರು ಒಂದು 6:30 ಏನೋ ಆಗಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲಿ ನಾನು ನಿನ್ನೆನೇ ದೋಸೆ ಮಾಡೋಣ ಅಂತ ಹಿಟ್ಟೆಲ್ಲ ರುಬ್ಬಿ ಇಟ್ಟಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ನಾನು ಇಡ್ತಾಯಿದ್ದೀನಿ. ಹೊರಗಡೆ ಬಂದು ನೋಡಿದರೆ ವೆದರ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ನೋಡಿ ಎಷ್ಟು ಮೋಡ ಆಗಿದೆ, ಮಳೆ ಬರೋ ಥರ ಇದೆ, ಕೂಲಾಗಿತ್ತು ವೆದರ್ ಮಾತ್ರ. ಇಲ್ಲೊಂದು ಚಿಕ್ಕದಾಗಿ ಒಂದು ಪುಟ್ಟದಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಮನೆ ಮುಂದೆ ರಂಗೋಲಿ ಇದ್ರೇ ಲಕ್ಷಣ ಫ್ರೆಂಡ್ಸ್. ಹಳ್ಳಿ ಕಡೆ ಹಿಂಗೆ ಏನಿಲ್ಲ ಅಂದರೂ ರಂಗೋಲಿ ಹಾಕಿರ್ತಾರೆ. ಇಲ್ಲಿ ಬಂದ್ಬಿಟ್ಟು ನಾನು ಇವಾಗ ಹಾಲು ತೊಗೊಂಡೋಗೋಣ ಅಂತ ಬಂದೆ. ಇಲ್ಲಿ ಅಂಗಡಿ ಇನ್ನೂ ಅವಾಗಿನ್ನೂ ಓಪನ್ ಮಾಡಿ ಎಲ್ಲ ಜೋಡಿಸ್ತಾ ಇದ್ರು ಅಕ್ಕ. ಹಾಲು ತೊಗೊಂಡು ಬಂದೆ, ಅದ್ರ ಜೊತೆಗೆ ಬನ್ನು ತೊಗೊಂಡು ಬಂದೆ. ನನ್ನ ದೊಡ್ಡ ಮಗಳಿಗೆ ಬನ್ನು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಅದಕ್ಕೆ ತೊಗೊಂಡು ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಹಾಲು ಕಾಸಿ ಇವಾಗ ಸಾಂಬಾರಿತ್ತು ಅಂತ ಸಾಂಬಾರನ್ನ ಬಿಸಿಗಿಟ್ಟಿದ್ದೀನಿ. ಇವಾಗ ದೋಸೆಗೆ ನಾನು ಅದೇ ಸಾಂಬಾರನ್ನ ಹಾಕ್ಕೊಡೋ ಮತ್ತು ಎಕ್ಸ್ಟ್ರಾ ಪಲ್ಯ ಮತ್ತು ಚಟ್ನಿ ಆಗಲಿ ಏನೂ ಮಾಡ್ತಾಯಿಲ್ಲ. ಅದೇ ಉಳ್ಸೊಪ್ಪು ಸಾಂಬಾರಿತ್ತಲ್ಲ, ಅದನ್ನೇ ದೋಸೆ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಪಾತಿಗಾಗಲಿ ದೋಸೆಗಾಗಲಿ ಮತ್ತು ಇಡ್ಲಿಗೂ ಅಷ್ಟೇ, ಮತ್ತು ಮುದ್ದೆ ಅನ್ನ ಎಲ್ಲದಕ್ಕೂ ಹೊಂದುತ್ತೆ ಸಾಂಬಾರದು, ಸಖತ್ತಾಗಿರುತ್ತೆ. ಅದೆಲ್ಲ ಮಾಡಿಬಿಟ್ಟು ಎಲ್ಲ ಹುಡುಗರನ್ನೆಲ್ಲ ರೆಡಿ ಮಾಡಿಬಿಟ್ಟು ನಾನು ಬಟ್ಟೆ ಎಲ್ಲ ಮಡಚಿ ರೆಡಿ ಮಾಡಿ ಈಗ ನಾನು ರೆಡಿಯಾಗಿ ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ಹೇಳ್ತಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಇದು ಇವ್ರು ಬಂದ್ಬಿಟ್ಟು ನನ್ನ ತಂಗಿಯ ಮೈದ್ನ ಇವರು. ಅವ್ರ ಮನೆಗೆ ಹೋಗಿದ್ದೆ ಫ್ರೆಂಡ್, ನನ್ನ ತಂಗಿ ಮನೆಗೆ. ಯಾಕಂದರೆ ನನ್ನ ತಂಗಿ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ತಾತಂದು ಕಾರ್ಯ ಇತ್ತು. ಸೊ ಹಂಗಾಗಿ ಹೋದೆ. ಅಲ್ಲಿ ಮಾತಾಡಿಸ್ತಿದ್ದರು ನಮ್ಮ ತಂಗಿ ಇದ್ದಾರಲ್ಲ, ಅವ್ರ ಅತ್ತೆ ಬಂದ್ಬಿಟ್ಟು ಅವ್ರು ಮಾತಾಡಿಸ್ತಾಯಿದ್ರು. ಸೊ ಇವಾಗ ಅವರ ತಾತ ನೋಡಿ ಎಷ್ಟು ಸಿಂಪಲಾಗಿ ಪೂಜೆ ಮಾಡಿದ್ದಾರೆ ಮನೆಯಲ್ಲೇ. ನಾನು ಹೋಗ್ಬಿಟ್ಟು ಅವರಿಗೆ ಪೂಜೆ ಮಾಡಿಬಿಟ್ಟು ಈಗ ನನ್ನ ತಂಗಿ ಮಗಳ ಹತ್ರ ಬರ್ತೀನಿ. ಗಲಾಟೆ ಮಾಡ್ತಾಯಿದ್ಲು, ಪೂಜೆ ಮಾಡೋ ತನಕ ಸುಮ್ಮ ಸೈಲೆಂಟಾಗಿದ್ದೆ. ಈಗ ಬಂದೆ ನೋಡಿ ಫ್ರೆಂಡ್ಸ್ ನನ್ನ ತಂಗಿ ಮಗಳ ಹತ್ರ. ಇವಳ ಹೆಸರು ನಿಶ್ಚಿತ ಅಂತ. ಆಯ್ ಮಾಡು ಆಯ್ ಮಾಡು ವಿಡಿಯೋಗೆ ಅಂತಿದ್ದೆ. ನೋಡ್ತಾ ಇರ್ಬೋದು ನಾನು ಹೇಳೋವರೆಗೂ ಆಯ್ ಮಾಡ್ತಾನೇ ಇದ್ಲು, ವೀಡಿಯೋ ನಿಲ್ಲಿಸೋವರೆಗೂ ಆಯ್ ಮಾಡ್ತಾನೇ ಇದ್ಲು. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಇವಾಗ ರೆಡಿಯಾಗಿ ನಿಂತಿದ್ದಾಳೆ. ಇವಾಗ ಇವಳು ಬಂದ್ಬಿಟ್ಟು ನನ್ನ ತಂಗಿ. ಇದು ನನ್ನ ತಂಗಿ ಮನೆ. ಸಲ ಕ್ವಿಕ್ಕಾಗಿ ನನ್ನ ತಂಗಿ ಮನೆ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಇದು ಬಂದ್ಬಿಟ್ಟು ಪಡ್ಸಲೆ ಅಂತಾರೆ ಹಳ್ಳಿ ಕಡೆ. ಇದು ಪಡ್ಸಲೆ. ಮತ್ತು ಲೆಫ್ಟ್ ಸೈಡ್ ಬಂದ್ಬಿಟ್ಟು ಒಂದು ರೂಮು. ಇದು ಬಂದ್ಬಿಟ್ಟು ಹಾಲು. ನೋಡಿ ಇಲ್ಲಿ ಕೆಳಗೆ ಊಟ ಮಾಡ್ತಾ ಇದ್ದಾನಲ್ಲ ಅವನು, ಅವರು ಇವಳು ಮೈದ್ನ. ಇಲ್ಲೇ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಸ್ವಲ್ಪ ಪಕ್ಕದಲ್ಲಿ ರೈಟ್ ಸೈಡಲ್ಲಿ ಇತ್ತಲ್ಲ ಅಲ್ಲಿ ದೇವ್ರ ಮನೆ ಕಾಣಿಸಿರ್ಬೋದು ನಿಮಗೆ. ನಾನು ನೀಟಾಗಿ ತೋರ್ಸೋಕ್ಕಾಗಲಿಲ್ಲ. ಅದು ಕೋಣೆ, ಅಡುಗೆ ಮನೆ. ಮತ್ತು ಇದು ಬಂದುಬಿಟ್ರೆ ಇನ್ನು ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ಜಾಗ ಇದೆ. ಇಲ್ಲಿ ಬಟ್ಟೆ ವಾಶ್ ಮಾಡೋದಾಗಲಿ ಅಥವಾ ಪಾತ್ರೆ ತೊಳೆಯೋದಾಗಲಿ ಇಲ್ಲೇ ಅದು ಅದಕ್ಕೋಸ್ಕರ ಜಾಗ ಬಿಟ್ಕೊಂಡಿದ್ದೇನೆ. ಇದು ಬಂದ್ಬಿಟ್ಟು ಲೆಫ್ಟ್ ಸೈಡಲ್ಲಿ ಅದು ಬಾತ್ರೂಮು, ವಾಶ್ರೂಮ್ ಅದು. ನೋಡ್ತಾ ಇರ್ಬೋದು ನನ್ನ ತಂಗಿ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ನಾನು ಬಂದ ತಕ್ಷಣ ನಿಲ್ಲಿಸ್ಬಿಡೋಳು, ಇಲ್ಲ ನಾನು ಸ್ವಲ್ಪ ಆ ಕಡೆ ಮರೆ ಆದ ತಕ್ಷಣ ಡ್ಯಾನ್ಸ್ ಆಡ್ಬಿಡೋಳು. ಇದೇ ಥರನೇ ಮಾಡ್ತಾಯಿದ್ಲು. ವೀಡಿಯೋ ಆನ್ ಮಾಡಿದ್ದೀನಿ ಅಂತ ನಾನು ಮೊಬೈಲ್ ಇಟ್ಕೊಂಡ ತಕ್ಷಣ ನಿಲ್ಲಿಸ್ಬಿಡೋಳು, ನಾನು ಮೊಬೈಲ್ ಆಫ್ ಮಾಡಿದ ತಕ್ಷಣ ಡ್ಯಾನ್ಸ್ ಆಡೋಳು. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಊಟಕ್ಕೆ ಅಂತ ಒಬ್ಬಿಟ್ಟು ಮಾಡಿದ್ರು. ಒಬ್ಬಿಟ್ಟೆಲ್ಲ ನನ್ನ ತಂಗಿ ಬಿಸಿ ಮಾಡಿ ಕೊಡ್ತಾಯಿದ್ಲು.
ಸಖತ್ತಾಗಿತ್ತು ಒಬ್ಬಿಟ್ಟು ಮಾತ್ರ. ಕಡಲೆಬೇಳೆ ಒಬ್ಬಿಟ್ಟು ಅವ್ರ ಅತ್ತೆ ಮಾಡಿದ್ದು ಸೂಪರಾಗಿತ್ತು. ಮತ್ತು ಅದ್ರ ಜೊತೆ ಕೋಸಂಬರಿ ಪಲ್ಯ ಮತ್ತು ಒಬ್ಬಿಟ್ಟು ತಿಂತಾಯಿದ್ದೀನಿ. ಪಲ್ಯ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಅವ್ರ ಅತ್ತೆ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದರು ಮಾತ್ರ. ಅದ್ರ ಜೊತೆಯಲ್ಲಿ ಇವಾಗ ಸ್ವಲ್ಪ ಅನ್ನ ಸಾಂಬಾರು, ಒಬ್ಬಿಟ್ಟು ಸಾಂಬಾರು ಮಾಡಿದರು, ಸಖತ್ತಾಗಿತ್ತು. ಸಾಂಬಾರು, ಅನ್ನ ಸಾಂಬಾರೆಲ್ಲ ಊಟ ಮಾಡ್ಕೊಂಡು ಒಂದು ಸ್ಟ್ರಾಂಗಾಗಿ ಒಂದು ಲೋಟ ಟೀ ಕುಡಿದ್ಬಿಟ್ಟು ಇವಾಗ ನೋಡ್ತಾ ಇರ್ಬೋದು ನಾವು ಈಗ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನನ್ನ ತಂಗಿ ನಾವೆಲ್ಲ ಸ್ವಲ್ಪ ಅಲ್ಲಿ ಕೆಲಸ ಇತ್ತು ನಮ್ಮೂರಲ್ಲಿ. ಆ ಅತ್ತೆ ಬೇರೆ ಸ್ವಲ್ಪ ಹುಷಾರಿಲ್ಲ, ಆಸ್ಪತ್ರೆಗೆಲ್ಲ ತೋರಿಸ್ಬೇಕಾಯಿತು, ಮತ್ತು ಅಂಗಡಿಗೆ ಬೇರೆ ಒಂದು ಸ್ವಲ್ಪ ಹೋಗ್ಬೇಕಾಯ್ತು. ಇಲ್ಲಿಗೆ ಯಾವ ಅಂಗಡಿಗೆ ಹೋಗ್ತಿದ್ದೀವಿ ಅಂತ ಹೇಳ್ತಾ ಇದ್ದೀವಿ ನೋಡಿ. ಆಲ್ರೆಡಿ ನಮ್ಮ ಮನೆಗೆ ಹೋಗಿ ಬ್ಯಾಗೆಲ್ಲ ಇಟ್ಟು ನಾವು ಹೋಗ್ತಾ ಇರೋದು ಇದು ವಿಡಿಯೋ. ಅದು ನಮ್ಮ ಮನೆಗೆ ಹೋಗಿರೋದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಾಡಲಿಲ್ಲ. ಸೊ ಇವಾಗ ಬರ್ತಾ ನೋಡ್ತಾ ಇರ್ಬೋದು ನಾವು ಯಾವ ಅಂಗಡಿಗೆ ಹೋಗ್ತಾ ಇದ್ದೀವಿ ಅಂತ. ನಾವು ಬಂದಿರೋದು ಬೆಳ್ಳಿ ಅಂಗಡಿ, ಬಂಗಾರದ ಅಂಗಡಿಲಿ. ಇಲ್ಲಿ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಬಂಗಾರದ ಅಂಗಡಿ ಬಂದರೆ ಎಲ್ಲ ನೋಡಿದ್ರೆ ಎಲ್ಲ ತಗೋಬೇಕು ಅನಿಸುತ್ತೆ, ಬಟ್ ರೇಟ್ ಕೇಳಿದರೆ ಸುಮ್ಮನೆ ಆಗ್ಬಿಡ್ತೀವಿ. ಇಲ್ಲಿ ಬಂದು ನೋಡ್ತಾ ಇರ್ಬೋದು ಈ ಸರಗಳೆಲ್ಲ ಬೆಳ್ಳಿ ಸರಗಳು ಫ್ರೆಂಡ್ಸ್, ಆದರೆ ಬಂಗಾರದ ಕೋಟೆಡ್ ಮಾಡಿರೋದು. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಅದು ಬೆಳ್ಳಿದು ಅಂತ ಅನ್ಸೋದಿಲ್ಲ, ಬಂಗಾರದ ಥರನೇ ಇರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನನ್ನ ತಂಗಿ ಮಗಳಿಗೆ ಕಾಲು ಚೈನ್ ತೊಗೊಳೋಣ ಅಂತ ಬಂದಿದ್ವಿ. ನಮಗೆ ಡಬಲ್ ಪಟ್ಟಿ ಮತ್ತು ಡಬಲ್ ಗೆಜ್ಜೆದು ಬೇಕಾಗಿತ್ತು, ನಮಗೆ ಅದು ಸಿಗಲೇ ಇಲ್ಲ ಫ್ರೆಂಡ್ಸ್. ಅದು ಚೈನ ಎಷ್ಟು ಹುಡುಕಿರೂ ಸಿಗಲೇ ಇಲ್ಲ, ಅದು ಖಾಲಿ ಆಗಿಬಿಟ್ಟಿದೆ. ಮತ್ತು ಅವಳ ಸೈಜಿಗೆ ಸಿಗ್ತಾ ಇರಲಿಲ್ಲ, ಸಣ್ಣ ಕಾಲು ಅವಳದು ಸ್ವಲ್ಪ, ಆ ಸೈಜ್ ಇಲ್ಲ, ಬನ್ನಿ ಇನ್ನೊಂದು ದಿವಸ ಬನ್ನಿ, ಅದು 26ನೇ ತಾರೀಕೇನೋ ಬರೋಕ್ಕೆ ಹೇಳಿದ್ದು, ಇನ್ನೊಂದು ವಾರ ಬಿಟ್ಕೊಂಡು ಆವಾಗ ಸಿಗುತ್ತೆ ಅಂತ. ಸರಿ ಆಯಿತು ಅಂತ ನಾವು ಅವಳಿಗೊಂದು ಕಾಲು ಪಿಲ್ಲಿ ಬೇಕಾಗಿತ್ತು ಅಂತ ನನ್ನ ತಂಗಿಗೆ ಕಾಲು ಪಿಲ್ಲಿ ತೊಗೊಂಡು ಸೀದಾ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಅರ್ಧ ದೂರಕ್ಕೆ ಬಂದಮೇಲೆ ಅವಳು ಬಸ್ ಸ್ಟ್ಯಾಂಡಿಗೆ ಬಂದಮೇಲೆ ನನಗೆ ಬಾಯಿ ಹಸಿದೆ, ನನಗೆ ನೀರು ಬೇಕು ಅಂತ ಜ್ಯೂಸ್ ತಗೊಂಡು ಕುಡಿತಾವಳೆ. ಇಲ್ಲಿ ಆಮೇಲೆ ಬಂದ್ಬಿಟ್ಟು ಎಲ್ಲ ಆದಮೇಲೆ ನಾವು ಬಂದಿದ್ದು ಆಸ್ಪತ್ರೆಗೆ. ನೋಡ್ತಾ ಇರ್ಬೋದು, ಅವ್ರ ಅಪ್ಪ ಹುಷಾರಿರಲಿಲ್ಲ, ಅದಕ್ಕೆ ಗ್ಲೂಕೋಸ್ ಹಾಕ್ಬಿಟ್ಟು ಗ್ಲೂಕೋಸ್ ಹಾಕ್ಸ್ಕೊಂಡು ಈಗ ಸೀದಾ ನಮ್ಮ ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು ಹೆಂಗೆ ಆಡ್ತಿದ್ದಾಳೆ ಅಂತ. ಈಗ ಅವರು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಬೇಗ ಬೇಗ ಏನಾದ್ರು ತಿಂಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ನನಗೇನು ತಿಂಡಿ ಬೇಡಮ್ಮ, ಏನೂ ಬೇಡಮ್ಮ, ಸಾಕು ಇವಾಗ ಊಟ ಮಾಡ್ಕೊಂಬಂದಿರೋದೆ ಅಂತ ಹೇಳ್ತಾಯಿದ್ರು. ಆದರೂ ಬಂದಿರೋನ್ನ ಹಂಗೆ ಕಳ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಕ್ಯಾಬೇಜ್ ಇತ್ತು, ಕ್ಯಾಬೇಜ್ ಪಕೋಡ ಮಾಡೋಣ ಅಂತ ಎಲ್ಲ ನೀಟಾಗಿ ಕ್ಯಾಬೇಜ್ ಎಲ್ಲ ಹೆಚ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಚೈತ್ರರ ಮೈದ್ನ ಇದ್ದಾನಲ್ಲ, ಅವ್ನು ಬಂದ್ಬಿಟ್ಟು ಬಾದಾಮಿ ಮಿಲ್ಕ್ ತಂದುಕೊಟ್ಟ. ನೋಡ್ತಾ ಇರ್ಬೋದು, ಅವಳು ಅದಕ್ಕೆ ಕುಡಿದ್ಬಿಟ್ಟು ಫ್ರೆಶ್ಶಾಗಿ ಆಮೇಲೆ ಮಾಡು, ಚೆನ್ನಾಗಿ ಕೂಲಾಗಿ ಬಿಡು, ಮತ್ತು ಆಮೇಲೆ ಕುಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದ್ನು.
ಕೋಲ್ಡಾಗಿದೆ, ಇವಾಗಲೇ
ಇವಾಗ ಕುಡಿದ್ಬಿಟ್ಟು ಈಗ ಪಕೋಡ ಮಾಡೋಕ್ಕೆ ಬಂದೆ. ನೋಡ್ತಾ ಇರ್ಬೋದು, ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಒಂದೊಂದಾಗಿ ಮಾಮೂಲಿ ನಾವು ಯಾವ ಥರ ಈರುಳ್ಳಿ ಪಕೋಡ ಮಾಡ್ತೀವಿ ಅದೇ ಥರ ಸೇಮ್ ಅದಕ್ಕೆ ಸ್ವಲ್ಪ ಕ್ಯಾಬೇಜ್ ಹಾಕ್ಬಿಟ್ರೆ ಕ್ಯಾಬೇಜ್ ಪಕೋಡ ಆಗುತ್ತೆ ಅಷ್ಟೇ. ತುಂಬ ಟೇಸ್ಟಿಯಾಗಿ ಸೂಪರಾಗಿ ಮಾತ್ರ ಸೂಪರಾಗಿ ಬಂದಿದ್ದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಮೇಲೆ ಕ್ರಿಸ್ಪಿನೆಸ್ಸು, ಒಳಗೆ ಸಾಫ್ಟಾಗಿ, ಸೇಮ್ ನಾವು ಆನಿಯನ್ ಬಜ್ಜಿ ಯಾವ ಥರ ಮಾಡ್ತೀವಿ ಸೇಮ್ ಅದೇ ಥರನೇ ಬಂದಿತ್ತು. ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಷ್ಟೇ, ಯಾಕಂದರೆ ನಾವು ಕ್ಯಾಬೇಜ್ ಹಾಕಿರ್ತೀವಲ್ಲ ಅದಕ್ಕೆ. ಇದನ್ನು ಇವಾಗ ನನ್ನ ತಂಗಿ ಕೊಟ್ಟಿದ್ದೀನಿ ನೋಡಿ. ನನ್ನ ತಂಗಿ ಮಗಳು ತಿಂದು ಸೂಪರಾಗಿದೆ ಸೂಪರಾಗಿದೆ ಅಂತ ಹೇಳ್ತಾಯಿದ್ರು. ಎಲ್ಲ ತಿಂದ್ಬಿಟ್ಟು ಇವಾಗ ಸೀದಾ ಅವ್ರ ಊರಿಗೆ ಹೊರಟ್ರು. ಟೈಮ್ ಆಗಿತ್ತು ಅಂತ, ಅಲ್ಲೇ 4 ಗಂಟೆ ಆಗಿತ್ತು. ಮತ್ತು ಅವ್ರು ರಿಟರ್ನು ಬೆಂಗಳೂರಿಗೆ ಬೇರೆ ಹೋಗ್ಬೇಕಾಯ್ತು ಫ್ರೆಂಡ್ಸ್. ಅದಕ್ಕೆ ನೋಡ್ತಾ ಇರ್ಬೋದು ಬಾಯ್ ಮಾಡ್ಕೊತ ಹೋಗ್ತಾ ಇದ್ದಾರೆ. ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ನಮ್ಮ ಚಾನಲ್ನ.